ಅಪರೂಪಕ್ಕಾದ್ರೂ ಒಂದು ಸ್ವಲ್ಪ ಆ ಒಂದು ಸ್ಪರ್ಶ, ಆ ಒಂದು ಆಲಿಂಗನ, ಆ ಒಂದು ಮುತ್ತು, ಅಪ್ಪ ಕೊಡುವ ಆ ಒಂದು ಸಾಂತ್ವನ, ಅಪ್ಪ ಕೊಡುವ ಭದ್ರತೆ, ಸುರಕ್ಷತಾ ಭಾವನೆ ಬೇರೆ ಯಾರು ಕೊಡೋದಕ್ಕೆ ಆಗೋದಿಲ್ಲ. ಅವಳು ಯಾರನ್ನೋ ಕಟ್ಕೊಂಡು ಓಡೋಗ್ಬಿಟ್ಲು, ಏನು ಕಟ್ಕೊಂಡು ಹೋಗ್ಬಿಟ್ಲು ಅಂತ ತುಂಬಾ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ನಿಮಗ್ ಗೊತ್ತಾ ಅವರೆಲ್ಲ ಯಾಕೆ ಹಾಗೆ ಮಾಡಿರ್ತಾರೆ ಅಂದ್ರೆ, ಅವರ ಮಟ್ಟಿಗೆ ಆ ಒಂದು ನಿರೀಕ್ಷೆಯನ್ನ ಅಪ್ಪ ಹೈ ಸೆಟ್ ಮಾಡೇ ಇಟ್ಟಿರಲ್ಲ. ನಮಸ್ತೆ ಪ್ರೀತಿ ವೀಕ್ಷಕರೇ, ನಾನೊಂದು ನಿಮ್ಗೆ ಕತೆ ಹೇಳ್ಬೇಕು. ಆ ಅಪ್ಪ ಮಗಳು ಅವರು ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ರು ಅಂದ್ರೆ, ಆ ತಂದೆಗೆ ಪ್ರತಿ ಕಷ್ಟದಲ್ಲಿ ಆ ಮಗಳಿದ್ಲು, ಆ ಮಗಳಿಯನ್ನ ಪ್ರತಿ ಕಷ್ಟದಲ್ಲಿ ತಂದೆ ಇದ್ರು. ಆತ ಜೈಲಿಗೆ ಸೇರಿದ್ರು ಮಗಳನ್ನ ಬಿಟ್ಕೊಡ್ಲಿಲ್ಲ, ಪ್ರಧಾನಿ ಆದ್ರೂನು ಮಗಳನ್ನ ಬಿಟ್ಕೊಡ್ಲಿಲ್ಲ. ಹಾಗೆ ಮಗಳು ಕೂಡ ಅಷ್ಟೇ ತನ್ನ ಪ್ರೀತಿಯನ್ನ ತ್ಯಾಗ ಮಾಡಿ ಕೊನೆಗಾಲದಲ್ಲಿ ತಂದೆಯ ಸೇವೆಗೆ ನಿಂತ್ಕೊಳ್ತಾರೆ. ಆಕೆ ಮತ್ತಾರೂ ಅಲ್ಲ, ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಒಬ್ಬ ದೊಡ್ಡ ಲೀಡರ್ ಆಗೋದಕ್ಕೆ ಆಕೆಯ ತಂದೆ ನೆಹರೂರವರ ಕೊಡುಗೆ ದೊಡ್ಡದು. ಇದು ತಂದೆ ಮಗಳ ಒಂದು ಸಣ್ಣ ಒಂದು ಉದಾಹರಣೆ. ಹಾಗೆ ನಾವು ಎಷ್ಟೊಂದು ಜನ ಹೆಣ್ಣು ಮಕ್ಕಳ ಸಾಧಕಿಯರನ್ನ ನೋಡಿದಾಗ ಅವರ ಜೀವನದಲ್ಲಿ ಅವರ ತಂದೆಯ ಪಾತ್ರ ಬಹಳ ದೊಡ್ಡದಾಗಿದೆ. ಬನ್ನಿ ವೀಕ್ಷಕರೇ, ಇವತ್ತು ತಂದೆ ಮಗಳನ್ನ ಹುಟ್ಟಿಸಿ ಆಗಿದೆ. ಆ ಮಗು ಹತ್ ಸೊನ್ನೆ ಅಂದ್ರೆ ಹುಟ್ಟಿದಾಗ್ಲಿಂದ ಹದಿಮೂರು ವರ್ಷಗಳವರೆಗೆ ತಂದೆಯ ಲಾಲನೆ ಪಾಲನೆ ಮಗಳಿಗೆ ಹೇಗಿರ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಜೀವನ ಕೌಶಲ್ಯವನ್ನ ಈ ವಾಹಿನಿಯಲ್ಲಿ ತಿಳಿಸಿಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿನ ವಿಡಿಯೋಗಳನ್ನ ನೋಡಿ ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ತಂದೆ ಮಗಳ ಸಂಬಂಧ ಇದೆಯಲ್ಲ, ಇದು ಬಹಳ ಒಂಥರ ಗ್ರೇಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಒಬ್ಬ ಮಗಳಿಗೆ ತಂದೆ ಹೀರೋ ಆಗಿರ್ತಾನೆ, he is the first love ಅಂತ. ಸೊ ಆ ತಂದೆ ಎನ್ನುವ ಆ ಪ್ರಿಂಟ್ ಮನಸ್ಸಲ್ಲಿ ಸರಿಯಾಗಿ ಮೂಡಿದಾಗ, ಆ ತಂದೆ ಎನ್ನುವ ಬೆಚ್ಚನೆಯ ಭಾವ ಆಕೆಗೆ ಚಿಕ್ಕ ಮಗುವಿನಿಂದ ದೊರೆತಾಗ ಆಕೆ ಹೆಚ್ಚು ಇಂಡಿಪೆಂಡೆಂಟ್ ಆಗ್ತಾಳೆ. ಆಕೆಯ ಆತ್ಮಗೌರವ ಮತ್ತು ಆತ್ಮವಿಶ್ವಾಸ ಯಾವುದಕ್ಕೂ ಯಾವ ಕಷ್ಟಕ್ಕೂ ಕಡಿಮೆ ಆಗೋದಿಲ್ಲ ಅನ್ನೋದನ್ನ ಅಧ್ಯಯನಗಳು ತಿಳಿಸ್ತವೆ. ಹಾಗಿದ್ರೆ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ, ಅದನ್ನ ನೋಡಿಲ್ಲ ಅಂದ್ರೆ ಇನ್ನೊಂದ್ಸರಿ ನೋಡಿ. ಅದರ ಸಮ್ಮರಿ ಹೇಳ್ಬಿಡ್ತೀನಿ. ಏನಂದ್ರೆ, ನೀವು ನಿಮ್ಮ ಸಂಗಾತಿಯನ್ನ ಯಾವಾಗ ಸೇರಿದ್ರು ಅದು ಹೆಣ್ಣಾಗ್ಲಿ, ಅಯ್ಯೋ ದೇವ್ರೇ ಹೆಣ್ಣು ಮಗು ಹುಟ್ರೆ ದೊಡ್ಡ ಗೋಳು, ಹೆಣ್ಮಗು ಮಾತ್ರ ಬೇಡಪ್ಪಾ ಅಂತ ಹೆಂಡತಿ ಜೊತೆ ಸೇರ್ಬೇಡಿ. ಅದ್ರ ಬದಲು ಆ ಯಾವುದೋ ಒಂದು ವಿಶ್ವ ಚೈತನ್ಯ ನಮ್ಮ ಜೊತೆ ಬರ್ಬೇಕು ಅಂತಿದೆ, ನಮ್ಮ ಮಗಳೋ ಮಗನೋ ಬರ್ತಾ ಇದ್ರೆ ಆ ಮಗುವಿನ ಎಲ್ಲ ಭವಿಷ್ಯವು ಚೆನ್ನಾಗಿರ್ಲಿ, ಚೆನ್ನಾಗಿರುತ್ತೆ, ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ಅನ್ನುವ ಹಾರೈಕೆ, ಪ್ರೀತಿ, ಪ್ರಾರ್ಥನೆಯೊಂದಿಗೆ ಆ ಒಂದು ಕ್ರಿಯೆಯನ್ನ ಮಾಡಿ. ಅದರಿಂದಾಗಿ ನಿಮ್ಮ ಮಗಳೇ ಹುಟ್ಟಿದ್ರು ಅವಳ ಭವಿಷ್ಯ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ದ್ರೌಪದಿಯ ಉದಾಹರಣೆಯನ್ನ ಕೊಟ್ಟಿದ್ದೆ. ಇವಾಗ ಮಗಳು ಹುಟ್ಟಿದಾಳೆ. ಭಾರತ ಅಂತಲ್ಲ, ವಿಶ್ವದ ಎಲ್ಲ ಕಡೆ ಇರುವಂತಹ ಒಂದು ದೊಡ್ಡ ಏನು ದುರಂತ ಏನಂದ್ರೆ, ಯಾವ ತಂದೆನೂ ಯಾವ ತಾಯಿನೂ ಬಹುಶಃ ಹೆಣ್ಣು ಮಗು ಹುಟ್ಲಿ ಅಂತ ಆಸೆ ಪಟ್ಟು ಹುಟ್ಟಿಸೋದು ತುಂಬಾ ಕಡಿಮೆ. ಅಯ್ಯೋ ಬಂದಿದೆ ಅನಿವಾರ್ಯ ಕರ್ಮ ಅನ್ನುವಂತೆ ಸ್ವೀಕರಿಸುವ ತಂದೆ ತಾಯಿನೇ ಹೆಚ್ಚು. ಸ್ನೇಹಿತೆಯರೇ, ಸ್ನೇಹಿತರೆ, ಒಂದ್ ವೇಳೆ ನೀವು ಒಳ್ಳೆಯ ಪ್ರೀತಿಯಿಂದ ಆ ಮಗುವನ್ನ, ಹೆಣ್ಣು ಮಗು ಹುಟ್ಟಿದೆ, ನನಗೆ ಹೆಣ್ಮಗು ಆದ್ರೂ ಪರವಾಗಿಲ್ಲ, ಹೆಣ್ಮಗು is a bless ಅಂತ ಅಂದ್ಕೊಂಡು ನೀವು ಆ ಮಗುವಿನ ತಂದೆನೋ ತಾಯಿನೋ ಆಗಿದ್ರೆ I am really happy and hats off to you. ಒಂದ್ ವೇಳೆ ಹಾಗಿಲ್ಲ ಅಂತಂದ್ರೆ ಇವತ್ತಿನಿಂದ ನೀವು ನಿಮ್ಮನ್ನ ಬದಲಾಯಿಸ್ಕೊಳ್ಳಿ. ಇವಾಗ ಹುಟ್ಟಿದೆ ಮಗು, ಹುಟ್ಟಿದ ಮೇಲೆ ಆ ಮಗುವಿಗೆ ನಾಮಕರಣ ಮಾಡುವಂಥದ್ದು, ಅದೆಲ್ಲ ಖರ್ಚು ವೆಚ್ಚಗಳನ್ನ ನೋಡ್ಕೊಳ್ಳುವಂಥದ್ದು ನಾನು ಹೇಳಿದ್ದೀನಿ. ಯಾವ್ದ್ಯಾವ್ದು ಬರುತ್ತೆ ತಂದೆಯ ಜವಾಬ್ದಾರಿ ಅಂತ ಹಿಂದೆ ಮೂರು ಸಂಚಿಕೆಗಳ ಹಿಂದೆ ನೋಡಿ. ಆರ್ಥಿಕ, ಸಾಮಾಜಿಕ, ಮಾನಸಿಕ, ನೈತಿಕ ಇದೆಲ್ಲ ಬೆಂಬಲವನ್ನ ಕೊಡೋದು, ಮಾದರಿಯಾಗಿ ನಿಲ್ಲೋದು ಅಪ್ಪನ ಆದ್ಯ ಕರ್ತವ್ಯ. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ. ಆದ್ರೆ ಹೆಣ್ಣು ಮಗುವಾದ್ರೆ ಗಂಡಿನ ಅಂದ್ರೆ ಅಪ್ಪನ ಜವಾಬ್ದಾರಿ ತುಂಬಾ ಜಾಸ್ತಿ. ಹೇಗೆ? ಆಕೆಯ ರಕ್ಷಣೆ ಒಂದಾದ್ರೆ, ಇನ್ನೊಂದು ಆಕೆಯ ಮಾನಸಿಕ ಸ್ವಾತಂತ್ರ್ಯ, ಸ್ವಾವಲಂಬನೆ ಬೆಳೆಸೋದು ತಂದೆಯ ಜವಾಬ್ದಾರಿ, ತಂದೆಯ ಕೈಯಲ್ಲಿರುತ್ತೆ. ಅದು ಹೇಗೆ? ಮೊಟ್ಟ ಮೊದಲನೇದಾಗಿ ಹೆಣ್ಣು ಮಗುವನ್ನ ಆ ಮಗುವಿನ ಕೈಯಲ್ಲಿ ಎತ್ತಿಕೊಂಡು ಆಡಿಸಿದ ಆಡಿಸುವ ಗಂಡು ಮಕ್ಕಳು ಅಂದ್ರೆ ತಂದೆಯರು ಎಷ್ಟು ಜನ ಇದ್ದಾರೆ ಈ ಭಾರತದಲ್ಲಂತೂ? ಹೆಣ್ಣು ಮಗು ಹುಟ್ಬಿಟ್ರೆ ಆ ತಂದೆಗೆ ಬೇಡ ಆಗ್ಬಿಟ್ಟಿರುತ್ತೆ ಎಷ್ಟೋ ಸಾರಿ. ಹಾಗಾಗಿ ಆ ಹೆಣ್ಣು ಮಗುವನ್ನ ಎತ್ಕೊಳ್ಳೋದಿಲ್ಲ, ಒಂದು ಮುದ್ದು ಮಾಡೋದಿಲ್ಲ, ಅದು ಅಪ್ಪ ಅಂತ ಬಂದಾಗ ಕರೆದು ಏನ್ ಬೇಕು ಅಂತ ಕೇಳೋದಿಲ್ಲ. ಆ ಹೆಣ್ಣು ಮಗುವನ್ನ ಅಕ್ಷರಶಃ ಹೀಗೆ ತಿರಸ್ಕರಿಸಿ ಒಂಥರ ತಿಪ್ಪೆಗೆ ಹಾಕಿಬಿಟ್ಟಂಗೆ ಆಗ್ಬಿಟ್ಟಿರುತ್ತೆ ಮನೇಲಿ ಎಷ್ಟೋ ಸಾರಿ. ಅಟ್ಲೀಸ್ಟ್ ಹಿರೇ ಹಿರಿಯ ಹೆಣ್ಣು ಮಗಳಿಗೆ ಒಂದು ಸ್ವಲ್ಪ ಆದ್ರೂ ಅಟೆನ್ಷನ್ನು, ಪ್ರೀತಿ ಸಿಗಬಹುದೇನೋ ತಂದೆಯಿಂದ. ಅದೇ ಎರಡನೇ ಮತ್ತು ಮೂರನೇ ಹೆಣ್ಣು ಮಕ್ಕಳು ಆಗ್ಬಿಟ್ರೆ ಆ ಹೆಣ್ಣು ಮಕ್ಕಳು ತಂದೆಯ ಪ್ರೀತಿಗಾಗಿ ಅವರು ಪರಿತಪಿಸ್ತಾ ಇರ್ತಾರೆ. ಇದನ್ನ ನಾನು ಸ್ವಂತ ಅನುಭವ ಹಾಗೂ ನೋಡಿದ ಅನುಭವದಿಂದ ನಾನು ಹೇಳ್ತೀನಿ. ಯಾಕಂದ್ರೆ ತುಂಬಾ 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 ತಂದೆಯರಿಗೆ ಹೆಣ್ಣು ಮಗು ಮತ್ತೆ ಎರಡನೇದು ಮೂರನೇದು ಆಗ್ಬಿಟ್ರೆ ಅದೊಂದು ಬರ್ಡನ್ ಅಂತ ತಿಳ್ಕೊಳ್ಳೋದು ಜಾಸ್ತಿ. ಸೊ ಇಲ್ಲಿ ಸ್ವಲ್ಪ ಕೆಲವೊಂದು ಉತ್ಪ್ರೇಕ್ಷೆಗಳು, ಕೆಲವೊಂದು ಅಪವಾದಗಳು ಸಿಗ್ತವೆ. ಲೈಕ್ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅಂತ ಇರ್ಬೋದು, ಆಮೇಲೆ ತುಂಬಾ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಹೆಣ್ಣು ಮಕ್ಕಳನ್ನ ಸಾಲು ಸಾಲು ಹೆಣ್ಣು ಮಕ್ಕಳು ಹುಟ್ಟರು, ಅವ್ರಿಗೆಲ್ಲ ಎಜುಕೇಶನ್ ಕೊಡಿಸಿ ಅವ್ರನ್ನೆಲ್ಲ ಇಂಡಿಪೆಂಡೆಂಟ್ ಆಗಿ ಮಾಡಿ, ಹಾಗೆ ಪ್ರತಿ ನಿಮಿಷನೂ ಪ್ರತಿ ಹೆಣ್ಣು ಮಗುವಿಗೂ ಅದಕ್ಕೆ ಕೊಡ್ಬೇಕಾದಂತಹ ಪ್ರಾಮುಖ್ಯತೆ ಪ್ರಾಮುಖ್ಯತೆಯನ್ನ ಕೊಟ್ಟು ಚೆನ್ನಾಗಿ ಬೆಳೆಸಿದ ತಂದೆಯರು ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ನೈಂಟಿ ಪರ್ಸೆಂಟ್ ತೊಂಬತ್ತು ಶೇಕಡ ಹೆಣ್ಣು ಮಕ್ಕಳು ಆ ಒಂದು ಕೆಟಗರಿಗೆ ಸೇರೋದಿಲ್ಲ. ಇದು ದುರಂತ. ಆದ್ರಿಂದ ಪ್ರೀತಿಯ ತಂದೆಯಂದಿರೇ, ನಿಮ್ಮ ಹೆಣ್ಣು ಮಕ್ಕಳು ನಾಳೆ ನಿಮ್ಗೆ ಭಾರ ಆಗ್ಬಾರ್ದು, ಅವರು ಸಮಾಜಕ್ಕೆ ಒಂದು ಕಾಣಿಕೆ ಆಗ್ಬೇಕು ಅಂತಂದ್ರೆ ಇವತ್ತು ನಿಮ್ಮ ಹೆಣ್ಣು ಮಗು ಅದು ಒಂದನೇದಿರ್ಲಿ, ಎರಡನೇದಿರ್ಲಿ, ಮೂರನೇದಿರ್ಲಿ, ನಾಲ್ಕನೇದಿರ್ಲಿ, ಯಾಕೆಂದ್ರೆ ಅವ್ರ ಹೆಣ್ಣ ಹುಟ್ಟಿದ್ದು ಅವ್ರ ತಪ್ಪಲ್ಲ. ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡ್ಕೊಂಡು ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಾಗಿರೋದು, ಹೆಣ್ಣು ಮಕ್ಕಳು ಹುಟ್ಟೋದಕ್ಕೆ ಸುಮಾರು ಕಾರಣ ಇದೆ, ಅದ್ರಲ್ಲಿ ಮುಖ್ಯವಾಗಿ ಅದೇ ಇರುತ್ತೆ. ಆದ್ರಿಂದ ನಿಮ್ಮ ತಪ್ಪಾಗಿರುತ್ತೆ ಹೊರತಾಗಿ ತಪ್ಪಾಗಿದ್ರೆ ಆ ಮಕ್ಕಳದಲ್ಲ. ಆದ್ರಿಂದ ದಯವಿಟ್ಟು ಎತ್ಕೊಂಡು ಪ್ರತಿ ನಿಮಿಷ ಅಲ್ಲದೆ ಹೋದ್ರು ಅಪರೂಪಕ್ಕಾದ್ರೂ ಒಂದ್ ಸ್ವಲ್ಪ ಆ ಒಂದು ಸ್ಪರ್ಶ, ಆ ಒಂದು ಆಲಿಂಗನ, ಆ ಒಂದು ಮುತ್ತು, ಅಪ್ಪ ಕೊಡುವ ಆ ಒಂದು ಸಾಂತ್ವನ, ಅಪ್ಪ ಕೊಡುವ ಭದ್ರತೆ, ಸುರಕ್ಷತಾ ಭಾವನೆ ಬೇರೆ ಯಾರು ಕೊಡೋದಕ್ಕೆ ಆಗೋದಿಲ್ಲ. ಯಾವ ಹೆಣ್ಣು ಮಗು ಅದನ್ನ ಪಡೆದು ಬೆಳೆಯುತ್ತೋ, ಇದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾವ ಹೆಣ್ಣು ಮಗು ಅದನ್ನ ಪಡೆದು ಬೆಳೆಯುತ್ತೋ, ಅದರಲ್ಲೂ ಸೊನ್ನೆ ಅಂದ್ರೆ ಹುಟ್ಟಿದ ಮೇಲೆ ಏಳು ವರ್ಷದ ಒಳಗಡೆ, ಎಸ್ಪೆಷಲಿ ಇದು ರಿಸರ್ಚ್ ಹೇಳುವಂಥದ್ದು, ಈ ಏಳು ವರ್ಷಗಳ ಒಳಗೆ ತಂದೆಯಿಂದ ಈ ರೀತಿ ದೈಹಿಕವಾಗಿ, ಅಂದ್ರೆ ನೀವು ಎಲ್ಲವನ್ನು ಕಾಮದಿಂದ ನೋಡ್ಬೇಡಿ, ಕಾಮವನ್ನು ಬಿಟ್ಬಿಟ್ಟು ಆ ಪ್ರೀತಿಯಿಂದ, ಆ ಒಂದು ಮಮತೆ, ವಾತ್ಸಲ್ಯ, ತಂದೆ ಅಂತಂದ್ರೆ ಅಮ್ಮನ ಹಾಗೆ ಮಮತೆ ಮತ್ತು ವಾತ್ಸಲ್ಯ ಮೂರ್ತಿ, ಆತನ ಹೃದಯದಲ್ಲಿ ವಾತ್ಸಲ್ಯ ಹುಟ್ಟಬೇಕು. ಆ ವಾತ್ಸಲ್ಯದಿಂದ ಆ ಹೆಣ್ಣು ಮಗುವನ್ನ ಸ್ವೀಕರಿಸಿ ಪ್ರೀತಿ ಮಾಡಿದ ಶಿಶುವು ದೊಡ್ಡಾದ್ಮೇಲೆ ತುಂಬಾ ಇಂಡಿಪೆಂಡೆಂಟ್ ಆಗುತ್ತಂತೆ, ತುಂಬಾ ಸ್ವತಂತ್ರ, ಸ್ವಾವಲಂಬಿ ಮತ್ತು ಬೌದ್ಧಿಕವಾಗಿ ಮ್ಯಾಥ್ಸು, ಸೈನ್ಸು ಇದರಲ್ಲೆಲ್ಲ ಮುಂದಿರುವಂತೆ. ಇದು ಕೂಡ ನಾನು ಹೇಳಿದ್ದಲ್ಲ, ಇದು ಅಧ್ಯಯನಗಳು ಹೇಳಿದ್ದಾವೆ. ಆದ್ರಿಂದ ಸೊ ನೀವು ಹೆಣ್ಣು ಮಕ್ಕಳನ್ನ ಹುಟ್ಟಿದಾಗ್ಲಿಂದ ಏಳು ವರ್ಷಗಳವರೆಗೆ ನೆಗ್ಲೆಕ್ಟ್ ಮಾಡ್ದಲೆ ಪ್ರೀತಿಯಿಂದ ದಿನಕ್ಕೆ ಒಂದ್ ಸಾರಿ ಆದ್ರೂ ಈಗ ಒಂದು ಹಿಂಗೆ ಹಗ್ ಮಾಡ್ಕೊಂಡು ಒಂದು ಪ್ರೀತಿಯಿಂದ ಒಂದು ಮುತ್ತು ಕೊಟ್ಟು, ಏನಾಯ್ತು ಮಗ, ಹೇಗಿದ್ಯಾ, ಏನ್ ಮಾಡ್ದೆ ಅಂತ ಹೇಳುವಂಥದ್ದು, ಆಡಿಸುವಂಥದ್ದು, ಆಕೆಯ ಬೇಕು ಬೇಡಿಕೆಗಳು, ಆ ಪುಟ್ಟ ಮಗುವಿನ ಬೇಕು ಬೇಡ, ಅಮ್ಮನೇ ಎಲ್ಲ ಮಾಡ್ಬೇಕು ಅಂತಿಲ್ಲ. ಉದಾಹರಣೆಗೆ ಡಯಪರ್ ಚೇಂಜ್ ಮಾಡೋದಿರ್ಬೋದು, ಮನಗ್ಸೋದಿರ್ಬೋದು, ಹಾಲು ಕುಡ್ಸೋದಿರ್ಬೋದು, ಊಟ ಮಾಡಿಸೋದಿರ್ಬೋದು, ಅಮ್ಮನೇ ಎಲ್ಲ ಮಾಡ್ಬೇಕು ಅಂತಿಲ್ಲ. ಆ ಮಗುವಿಗೆ ತಂದೆಯಾಗಿ ನೀವು ಮಾಡಿದಾಗ ನಾಳೆ ಆಕೆಗೆ ತುಂಬಾ ಹೈ ಒಂದು ಎಕ್ಸ್ಪೆಕ್ಟೇಷನ್ನು ಬೆಳೆಯುತ್ತೆ. ನೀವು ನಿಮ್ಮ ಮಗಳಿಗೆ ಅವಳು ಯಾರನ್ನೋ ಕಟ್ಕೊಂಡು ಓಡೋಗ್ಬಿಟ್ಲು, ಏನು ಕಟ್ಕೊಂಡು ಹೋಗ್ಬಿಟ್ಲು ಅಂತ ತುಂಬಾ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ನಿಮ್ಗೆ ಗೊತ್ತಾ ಅವರೆಲ್ಲ ಯಾಕೆ ಹಾಗೆ ಮಾಡಿರ್ತಾರೆ ಅಂದ್ರೆ, ಅವರ ಮಟ್ಟಿಗೆ ಆ ಒಂದು ನಿರೀಕ್ಷೆಯನ್ನ ಅಪ್ಪ ಹೈ ಸೆಟ್ ಮಾಡೇ ಇಟ್ಟಿರಲ್ಲ. ಯಾಕಂದ್ರೆ ಅಪ್ಪ ಆ ರೀತಿಯ ಭಾವನೆಯನ್ನ ಕೊಟ್ಟಿರೋದಿಲ್ಲ. ಅದೇ ಆ ಅಪ್ಪ ಅದೆಲ್ಲ ಹೇಳಿದ್ನಲ್ಲ, ಪುಟ್ಟ ಮಗುವಿನಿಂದ ಏಳು ವರ್ಷ ಮ್ಯಾಕ್ಸಿಮಮ್ ಹದಿಮೂರು ವರ್ಷದವರೆಗೂ ಮಾಡ್ಬೋದು ಮೆಚೂರ್ ಆಗೋ ತನಕ. ಬಟ್ ಅಟ್ಲೀಸ್ಟ್ ಏಳು ವರ್ಷದ ತನಕ ಮಾಡಿದ್ರೆ ಆ ಮಗುವಿಗೆ ತಂದೆನೇ ಫಸ್ಟ್ ಆ ಸೈಕಾಲಜಿಕಲಿ ಬರುತ್ತೆ. ಹೆಣ್ಣು ಮಗುವಿಗೆ ತಂದೆ, ಗಂಡು ಮಗುವಿಗೆ ತಾಯಿ ಫಸ್ಟ್ ಕಂಪ್ಯಾನಿಯನ್ ಇನ್ ಲೈಫ್ ಆಗಿರ್ತಾರೆ. ಅಲ್ಲೇ ಅವ್ರ ಸ್ಟ್ಯಾಂಡರ್ಡು ಮನಸ್ಸಲ್ಲಿ ಬಂದ್ಬಿಟ್ಟಿರುತ್ತೆ, ನನ್ನ ಹೆಂಡತಿ ಹೀಗಿರ್ಬೇಕು, ನನ್ನ ಗಂಡ ಈ ತರ ಇರ್ಬೇಕು ಅಂತ. ಸೊ ಆ ಒಂದು ನಿರೀಕ್ಷೆಯ ಮಟ್ಟ ಇರುತ್ತಲ್ಲ, ಆ ನಿರೀಕ್ಷೆ ಮಟ್ಟ ಹೆಚ್ಚಾಗುವುದು ತಂದೆಯ ಏನು ಒಡನಾಟ ಕೊಡುವ ನಿರೀಕ್ಷೆಯ ಮಟ್ಟ. ಯಾವ ತಂದೆ ಇದನ್ನ ಎತ್ಕೊಂಡು ಮುದ್ ಮಾಡಿ ಅಥವಾ ತನ್ನ ತಾನನ್ನು ಈ ರೀತಿ ಕೇರ್ ಮಾಡುವಂಥದ್ದು, ಅಥವಾ ಹೆಂಡತಿಯೊಂದಿಗೆ ಚೆನ್ನಾಗಿರುವಂಥದ್ದು, ಹೆಂಡತಿಗೆ ಗೌರವ ಕೊಡುವಂಥದ್ದು, ಈ ತರಹದ ಒಂದು ಎಕ್ಸಾಂಪಲ್ ನಿರೀಕ್ಷೆಯನ್ನ ಹೆಣ್ಣು ಮಗಳಿಗೆ ಸೆಟ್ ಮಾಡಿರೋದಿಲ್ಲ. ಆರ್ಥಿಕ ಭದ್ರತೆ, ಸಾಮಾಜಿಕ ಭದ್ರತೆ ಇದನ್ನೆಲ್ಲ ತಾನು ಹೊಂದಿ ನನ್ನ ಆ ಮಗಳು ಓ ನನ್ನ ಅಪ್ಪನಾಗೆ ಇರ್ಬೇಕು ನನ್ನ ಗಂಡ ಅಂತ ಆ ಮಗುವಿಗೆ ಬಂದ್ಬಿಟ್ಟಿರುತ್ತೆ. ಸೊ ಆ ಅಪ್ಪನ ಹಾಗೆ ಇರಬೇಕಾದಂತಹ ಗಂಡನ ಆ ಒಂದು ಎಕ್ಸ್ಪೆಕ್ಟೇಷನ್ನು ಸರಿಯಾಗಿ ನೀವಿಲ್ಲ ಅಂತಂದ್ರೆ ಅವಳು ದೊಡ್ಡಾದ್ಮೇಲೆ ನಿಮ್ಮ ನಿರೀಕ್ಷೆಗೆ ತಕ್ಕಂತಹ ಅಳಿಯ ಸಿಕ್ಕಿಲ್ಲ ಅಥವಾ ಅವಳ ಆಯ್ಕೆ ಸರಿ ಇಲ್ಲ ಅಂತ ನೀವು ಹೇಳೋದಾದ್ರೆ ಮೊದಲು ನಿಮ್ಮ ಆಯ್ಕೆ ಸರಿ ಇರ್ಲಿಲ್ಲ ಅನ್ನೋದನ್ನ ನೆನ್ಪಿಟ್ಕೋಬೇಕಾಗುತ್ತೆ. ಮುಂದೆ ಆ ಆಯ್ಕೆ ಸರಿಯಾಗ್ಬೇಕು ಅಂತಂದ್ರೆ ಇವಾಗ ನೀವು ಮಾಡೆಲ್ನ ಸರಿಯಾಗಿ ತೋರಿಸ್ಬೇಕಾಗತ್ತೆ. That is what parenting. ಅಪ್ಪನ ಕರ್ತವ್ಯ, ಅಪ್ಪನ ಪಾತ್ರ ಅದು ಹೆಣ್ಣು ಮಕ್ಕಳ ವಿಷಯದಲ್ಲಿ. ಹಾಗೆ ಅವರು ದೊಡ್ಡವರಾಗ್ತಾ ಇದ್ದ ಹಾಗೆ ಏಳು ವರ್ಷದಿಂದ ಹದಿಮೂರು ವರ್ಷ ತನಕ, ಎಸ್, ಅವರು ದೊಡ್ಡ ಆಗ್ತಾ ಇದ್ದ ಹಾಗೆ ಅವರಿಗೆ ಕೆಲಸ ಕಲಿಸೋದು, ತಪ್ಪಿದ್ದಾಗ ತಿದ್ದೋದು, ನೈತಿಕ ಶಿಕ್ಷಣವನ್ನ ಕೊಡೋದು, ಸರಿಯಾವುದು ತಪ್ಪ್ಯಾವುದು ಅಂತ ತಿಳಿಸ್ಕೊಡೋದು. ಎಸ್, ಇಲ್ಲೊಂದು ನಾನು ಒಂದು ಒಳ್ಳೆಯ ಅನುಭವವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಸ್, ನಾನು ಕೂಡ ನನ್ನ ತಂದೆಯ ಅಚ್ಚುಮೆಚ್ಚಿನ ಮಗಳು ಅನ್ನೋಕ್ಕಿಂತ ನಾನು ಕೂಡ ಅಪ್ಪನ ಮಗಳು. ಏನ್ ಕೇಳಿದ್ರು ಅಪ್ಪ ನನ್ಗೆ ಕೊಡ್ಸಿದ್ದು ಅಂತ ಹೇಳ್ತಾ ಇದ್ನಂತೆ. ಅದು ಯಾರೇ ಕೊಡ್ಸ್ಲಿ, ಇದು ಯಾರು ಕೊಡ್ಸಿದ್ದು, ನನ್ನ ಅಪ್ಪ ಕೊಡ್ಸಿದ್ದು, ಇದು ಯಾರು ಕೊಡ್ಸಿದ್ದು, ನನ್ನ ಅಪ್ಪ ಕೊಡ್ಸಿದ್ದು. ಸೊ ಈ ತರ ನನ್ನ ಅಪ್ಪ ಕೊಡ್ಸಿದ್ದು ಹೌದು, ಆಯ್ತು. ಅಪ್ಪನ ಹಾಗೆ ಆಕ್ಟಿಂಗ್ ಮಾಡುವಂಥದ್ದು, ಅಪ್ಪನ ಹಾಗೆ ಮಲ್ಕೊಳ್ಳುವಂಥದ್ದು, ಅಪ್ಪ ಏನ್ ಮಾತಾಡ್ತಾನೆ ಅದನ್ನ ಮಾತಾಡೋದು, ಈ ತರ ಎಲ್ಲ ಮಾಡ್ತಿದ್ನಂತೆ. ಸೊ ಆಲ್ಮೋ ಆಲ್ಮೋಸ್ಟ್ ಆರು ಏಳು ವರ್ಷಗಳ ತನಕ ಪ್ರತಿದಿನ ಮಧ್ಯಾಹ್ನ ಅಪ್ಪನ ಜೊತೆಗೆ ಮಲಗ್ತಾ ಇದ್ದಿದ್ದು. ಸೊ ಇವತ್ತಿನವರೆಗೂ ಆ ಮಧ್ಯಾಹ್ನ ಮಲಗುವಂತಹದ್ದು ಅಪ್ಪ ಕಲಿಸಿದ ಒಂಥರ ಬುನಾದಿ, ಅದು ಹೋಗೋದೇ ಇಲ್ಲ. ಮಧ್ಯಾಹ್ನ ಕ್ಲಾಸಲ್ಲಿ ಕೂತ್ಕೊಂಡ್ರು ನಿದ್ದೆ ಬರ್ತಾನೆ ಇರ್ತಾ ಇತ್ತು. ಇವಾಗ್ಲೂ ಮಧ್ಯಾಹ್ನ ನಿದ್ದೆ ಮಾಡಿದ್ರೇನೆ ಆಗೋದು. ಆ ತರ ಹೇಳಿದಲ್ವಾ, ಆ ತರ ಏಳು ವರ್ಷದವರೆಗೆ ಅಪ್ಪ ಹಾಕುವ ಬುನಾದಿ ನನಗೆ ಅಂತಲ್ಲ, ಯಾರಿಗೂ ಹೆಣ್ಮಕ್ಳಿಗೆ ಅದು ಒಂದು ಸೆಟ್ ಆಗಿರುತ್ತೆ. ಹಾಗೆ ಅಪ್ಪ ಬೇಗ ಕೆಲಸ ಕಲಿಸಿದ್ದಕ್ಕೆ ನಾನು ಬೇಗ ಕೆಲಸವನ್ನ ಕಲಿ ಮಾಡೋದಕ್ಕೆ ಶುರು ಮಾಡಿದೆ. ಲೈಕ್ ಅಪ್ಪ ಅಮ್ಮನೂ ಹಾಗೇನೆ ಇಬ್ರು ಸೇರಿ ಅವರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ದಕ್ಕೆ ನನಗೆ ಇಬ್ರು ಎಸ್ ಹೋಗು, ಪೇಪರ್ ತಗೊಂಡ್ ಬಾ, ಹಾಲು ತಗೊಂಡ್ ಬಾ, ಎಸ್ ಜಸ್ಟ್ ಒಂದನೇ ಕ್ಲಾಸು ಆರು ಏಳನೇ ವರ್ಷಕ್ಕೇನೆ ಪುಟ್ಟ ಪುಟ್ಟ ಕೆಲಸಗಳನ್ನ ಅಪ್ಪ ಅಮ್ಮ ಇಬ್ರು ಸೇರಿ ಮಾಡಿಸ್ತಾ ಇದ್ರು. ಅಪ್ಪ ಯಾವತ್ತೂ ತ ಕೆಲಸ ಮಾಡಿಸಿದ್ ಯಾಕೆ ನಿನಗೆ ಅಂತ ಅಪ್ಪ ಬೈದಿಲ್ಲ, ಅಥವಾ ಅಮ್ಮನೂ ಅಷ್ಟೇ ನೀನ್ ಕೆಲಸ ಮಾಡಬಾರ್ದು ಹಾಗೆ ಅಂತ ಹೇಳಿಲ್ಲ. ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿಸ್ತಾ ಮಾಡಿಸ್ತಾ ನನಗೆ ಎಸ್ ನಾನು ಎಲ್ಲ ಕೆಲಸವನ್ನ ಮಾಡಬಲ್ಲೆ, ಎಸ್ ಇದನ್ನೇ ನಾನು ಹೇಳ್ತಿರೋದು, this is what the God bless me. ಯಾಕಂದ್ರೆ ಯಾವಾಗ ಕೆಲಸ ಇದೆಲ್ಲ ಮಾಡ್ತಾ ಹೋಗ್ತೀರಾ ಒಂದು ಆತ್ಮವಿಶ್ವಾಸ ಬರ್ತಾ ಹೋಗುತ್ತೆ, ಆತ್ಮ ಗೌರವ ಬರ್ತಾ ಹೋಗುತ್ತೆ. ತುಂಬಾ ಜನ ತಂದೆ ತಾಯಿ ಮಾಡುವ ತಪ್ಪು ಏನಂತಂದ್ರೆ ಒಂದ್ ಹಂತ ಬರೋ ತನಕನೂ ಯಾವುದೇ ಕೆಲಸನೂ ಕೊಡೋದಿಲ್ಲ, ಯಾವುದೇ ಜವಾಬ್ದಾರಿ ಕೊಡೋದಿಲ್ಲ. ಅದರಿಂದಾಗಿ ಅವರಿಗೆ ಆತ್ಮವಿಶ್ವಾಸ ಬರೋದಿಲ್ಲ, ಆತ್ಮ ಗೌರವನೂ ಬರೋದಿಲ್ಲ. ಯಾವುದೇ ಒಂದು ಜೀವನದ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಧೈರ್ಯ ಸಾಲದೆ ಅವರು ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಆಗೋದಿಲ್ಲ. ಅದು ಆಗ್ಲಿಲ್ಲ. ಸೊ ನನ್ನ ವಿಷಯದಲ್ಲಿ ಅದು ಆಗ್ಲಿಲ್ಲ. ಏನಾಯ್ತು, ಆ ಒಂದು ಟ್ರ್ಯಾಕ್ ಅಲ್ಲಿ ಬರೋದಕ್ಕಾಗಿ. ಹಾಗೆ ಪ್ರತಿದಿನ ಸಂಜೆ ಐ ಆರು ಗಂಟೆ ಆರು ಗಂಟೆ ಏಳು ಗಂಟೆ ಆದ ತಕ್ಷಣ ಎಲ್ಲೂ ಹೊರಗಡೆ ಕಾಣಿಸೋ ಹಾಗಿರ್ಲಿಲ್ಲ. ಹೋಗಿ ಬಾಯ್ಪಾಠ ಹೇಳ್ಬೇಕು, ಅಮ್ಮನ ಜೊತೆ ಕೂತ್ಕೊಂಡು ಭಜನೆ ಮಾಡ್ಬೇಕು, ಮಗ್ಗಿ ಹೇಳ್ಬೇಕು. This is what discipline he taught. ಆ ಥರ ಒಂದು ಡಿಸಿಪ್ಲಿನ್ ಅಲ್ಲಿ ಬೆಳೆಸೋದ್ರಿಂದ ಬೇಗ ನನಗೆ ನಾನು ಏನು ಅನ್ನೋದು ನನಗೆ ಅರಿವಾದ ಅರಿವಾಗೋದಕ್ಕೆ ಶುರುವಾಯ್ತು. ಎಲ್ಲೇ ಹೋದ್ರೂ ಎಂತಹ ನೀರಿಲ್ದೋದ್ ಬಾವಿನಲ್ಲೂ ನೀರು ಹುಟ್ಟಿಸಿಕೊಂಡು ಬದುಕುವ ಶಕ್ತಿ ಬಂತು. So I am grateful to him. ಈ ಒಂದು ನಾನು ಹಿಂದಿನ ಯಾವ್ದೋ ಸಂಚಿಕೆಯಲ್ಲಿ ಹೇಳಿದ್ದೀನಿ, ತುಂಬಾ ಹೊಡೆದಿದ್ದಾರೆ, ಹ್ಯೂಮಿಲಿಯೇಟ್ ಮಾ yes that is what parenting ಅಂದ್ರೆ. ಯಾರದ್ದು ನಿಮ್ದು ಅಷ್ಟೇ ಸ್ನೇಹಿತರೆ, ಯಾವ ಪೇರೆಂಟಿಂಗು ಪರ್ಫೆಕ್ಟ್ ಅಂತ ಇರೋದಿಲ್ಲ. ನಿಮ್ಗೂ ಎಷ್ಟೋ ಸರಿ ಫ್ರಸ್ಟ್ರೇಷನ್ ಇರುತ್ತೆ, ಆ ಮಕ್ಕಳು ಸಾಕೋದೇ ಒಂದು ದೊಡ್ಡ ಬರ್ಡನ್ ಆಗಿರುತ್ತೆ. ಅವರಿಗೋಸ್ಕರ ಹಣ ಹೊಂದಿಸೋದು, ಅವ್ರ ಜೀವನವನ್ನ ಕಟ್ಕೊಡೋದು ಸುಲಭದ ಮಾತಲ್ಲ. ಆ ಒಂದು ಫ್ರಸ್ಟ್ರೇಷನ್ ಅನ್ನ ಮಕ್ಕಳ ಮೇಲೆ ತೆಗಿಬಹುದು, ತೆಗೆಯೋದು ಅನಿವಾರ್ಯ ಆಗಿರ್ಬೋದು.
ಹಾಗಂತ ನಿಮ್ಮ ಈ ಬೇಸಿಕ್ ಕರ್ತವ್ಯಗಳು ಏನಿದ್ದಾವೆ, ನಾನು ಹೇಳ್ತಿದ್ದೀನಲ್ಲ, ಸ್ಪರ್ಶ, ಸಾಂತ್ವನ, ಶಿಸ್ತು, ಶಿಕ್ಷಣ, ಇದೆಲ್ಲ ನಿಮ್ಮ ಪಾತ್ರ ನಿರ್ವಹಿಸಬೇಕಾದಂತಹ ಜವಾಬ್ದಾರಿ. ಆರ್ಥಿಕವಾಗಿ ಅವ್ರಿಗೆ ಸಬಲತೆಯನ್ನ ಕೊಡೋದು, ನೈತಿಕ, ಮಾನಸಿಕ, ಸಾಮಾಜಿಕ, ಇದು ನಾನು ಆಗ್ಲೇ ಹೇಳಿದ್ದೀನಿ, that is different. ಅದನ್ನು ಮೀರಿ ನಿಮ್ಮ ಹೆಣ್ಣು ಮಗುವಿಗೆ ಹೇಳಿದ್ನಲ್ಲ, ಸುರಕ್ಷತೆ, ಸ್ವಾವಲಂಬನೆ, ಸ್ವಾತಂತ್ರ್ಯ, ಶಿಕ್ಷಣ, ಶಿಸ್ತು, ಇದೆಲ್ಲ ಹೇಳಿಕೊಡ್ಬೇಕಾದ್ದು ನಿಮ್ಮ ಜವಾಬ್ದಾರಿ. ನೀವು ಎಷ್ಟು ಈ ಈ ವಿಷಯದಲ್ಲಿ ಕಠಿಣವಾಗಿ ಶಿಸ್ತನ್ನ ಪ್ರೀ ಪ್ರೀತಿಯಿಂದ ಕೊಡ್ತೀರಾ, ನಿಮ್ಮ ಹೆಣ್ಣು ಮಗು ಅಷ್ಟು ಸ್ಟ್ರಾಂಗ್ ಆಗಿ ಬರುತ್ತೆ. ಇಲ್ಲೂ ಕೂಡ ಇನ್ನೊಂದು ಮಾತು ಬರುತ್ತೆ. ನಾನು ಯಾವಾಗೂ ತುಂಬಾ ಅಳುಬುರ್ಕಿ ಅಳ್ಕೊಂಡು ಬರ್ತಾ ಇದ್ದೆ. ತುಂಬಾ ಸ್ಕೂಲಲ್ಲೆಲ್ಲ ಬುಲ್ಲಿ ಮಾಡ್ತಾ ಇದ್ರು, ತುಂಬಾ ಹರಾಸ್ ಮಾಡ್ತಾ ಇದ್ರು. ಅವಾಗ ನನ್ನ ಅಪ್ಪ ಹೇಳ್ತಾ ಇದ್ರು, ಏನ್ ನೀನ್ ಹತ್ಕೊಂಡ್ ಹುಟ್ಟು ಅಳೋದಕ್ ಹುಟ್ಟಿದ್ಯಾ, ಏನ್ ಯಾವಾಗ ನೋಡಿದ್ರು ಅಳ್ತಾ ಇರ್ತೀಯ, ಅಳ್ಬುರ್ಕಿ ಅಳ್ಬೇಡ, ಸುಮ್ನೆ ಇರು. ಯಾವತ್ತು ನನ್ನ ಪರವಾಗಿ ಎಲ್ಲೂ ಅವರು ಬಂದು ಸ್ಕೂಲಿಗೆ ಬೈದಿದ್ದಿಲ್ಲ, ಅಥವಾ ನನ್ನ ಪರವಾಗಿ ಎಲ್ಲೂ ವಾದ ಮಾಡಿ ಯುದ್ಧ ಗೆದ್ದಿದ್ದಿಲ್ಲ. ಪ್ರತಿ ಯುದ್ಧನೂ ನಾನೇ ಗೆಲ್ಬೇಕಾಗಿತ್ತು, ನಾನೇ ಎದುರಿಸ್ಬೇಕಾಗಿತ್ತು. ಬಹುಶಃ ಅದೇ ಕೂಡ ಮುಂದೆ ನನ್ಗೆ ಆ ಒಂದು ಇದನ್ನ ಸ್ಪಿರಿಟ್ ಅನ್ನ ಕೊಡ್ತು. ಹಾಗೆ ನಾನು ಇಂದಿರಾ ಗಾಂಧಿ ಅವರಿಗೆ ಜವಾಹರ್ಲಾಲ್ ನೆಹರು ಬರೆದ ಪತ್ರಗಳ ಸಂಕಲನ ಓದಿದಾಗ ಅಲ್ಲೂ ನನಗೆ ಅದೇ ಕಾಣಿಸ್ತಾ ಇತ್ತು. ಇಂದಿರಾ ಗಾಂಧಿ ಅವರಿಗೆ ಎಲ್ಲೂ ಕೂಡ ನೀನು ಹಾಗೆ ಮಾಡು ಹೀಗೆ ಮಾಡು ಅನ್ನೋದ್ಕಿಂತ ಹೇಗೆ ಇರ್ಬೇಕು ಅನ್ನುವ ಪಾಠ ಇತ್ತು. ಭಾರತ ಹೇಗಿತ್ತು, ಎಲ್ಲಿ ಹೇಗಿದೆ, ಆ ಒಂದು ಆ ಚಿತ್ರಣ ಕೊಡುವಂಥದ್ದು ಇದೆಯಲ್ಲ, ಅದು ಆಕೆಯನ್ನ ಮೋಟಿವೇಟ್ ಮಾಡೋದ್ರ ಜೊತೆಗೆ ಆಕೆಗೆ ಆಕೆಯ ಜೀವನದ ದಾರಿಯನ್ನ ತೋರಿಸಿಕೊಡುವ ಒಂದಷ್ಟು ಅವಕಾಶ ಅಥವಾ ಆಯ್ಕೆಗಳನ್ನ ನೆಹರು ಇಡ್ತಾ ಹೋಗ್ತಾರೆ. ಎಲ್ಲೂ ಕೂಡ ಅವರು ಅವಳ ಪರವಾಗಿ ಇವನ್ನ ಆ ಯಾರಪ್ಪ ಇರ್ ಪ್ರಧಾನಿ ಆಗುವ ಹೊತ್ತಲ್ಲ ಆ ಒಂದು ಸಂದರ್ಭವರೆಗೂ ಕೂಡ ಪ್ರತಿ ಒಂದನ್ನು ಅವರು ರೋಲ್ ಮಾಡೆಲ್ ಆಗಿ ಹೇಗೆ ಇನಿಷಿಯೇಟಿವ್ ತಗೋಬೇಕು, ಹೇಗಿರ್ಬೇಕು ಅನ್ನೋದನ್ನ ತಾವೇ ತೋರಿಸ್ಕೊಡ್ತಾ ಹೋಗ್ತಾರೆ ಹೊರತಾಗಿ ನೀನ್ ಮಾಡು ಅಂತ ಹೇಳೋದಿಲ್ಲ ಅಥವಾ ಇದ್ ಮಾಡೋದಿಲ್ಲ. ಒಂದು ಆ ಒಂದು ಶಿಸ್ತು, ಆ ಒಂದು ಮಾದರಿ ಸೆಟ್ ಮಾಡ್ತಾ ಹೋಗ್ತಾರೆ. ಸೊ ಹಾಗೆ ನೀವು ನಿಮ್ಮ ಹೆಣ್ಣು ಮಗುವಿಗೆ ಒಂದು ಮಾದರಿಯನ್ನ, ಒಂದು ಗುರಿಯನ್ನ, ಒಂದು ನಿರೀಕ್ಷೆಯನ್ನ ಸೆಟ್ ಮಾಡಿಕೊಡ್ಬೇಕು. ಆಗ್ಲೇನೆ ನೀವು ಮುಂದೆ ನಿಮ್ಮ ಹೆಣ್ಣು ಮಗು ತುಂಬಾ ಸೂಪರ್ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗ್ಲಿ ಅನ್ನುವ ಆಶಯದೊಂದಿಗೆ ಈ ವಿಡಿಯೋ ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಸರಣಿಯ ಮುಂದಿನ ವಿಷಯ ಏನಾದ್ರು ಹದಿಮೂರು ವರ್ಷದ ನಂತರ ಇಪ್ಪತ್ತೈದು ವರ್ಷದಗಳವರೆಗೆ ಹೆಣ್ಣು ಮಗುವನ್ನ ಹೇಗೆ ನೋಡ್ಕೋಬೇಕು. ಎಸ್, ಇದೆಲ್ಲ ಗೊತ್ತಿರೋದೆ ಮೇಡಮ್ ಅಂತೀರಾ. Still there are some flaws in the society. ಅದ್ರ ಬಗ್ಗೆ ಮಾತಾಡೋಣ. ಯಾರಿಗೆ ಗೊತ್ತಿದೆ ಅವ್ರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟಲ್ಲಿ ಹೇಳಿ ನಿಮ್ಗೆ ಏನೇನು ಗೊತ್ತು, ಇನ್ನೂ ಏನೇನು ಆ್ಯಡ್ ಮಾಡಬೇಕು ಅನ್ನೋದನ್ನು. ಆಮೇಲೆ ಬೇರೆಯವ್ರಿಗೆ ಶೇರ್ ಮಾಡಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಆರೋಗ್ಯ ವಿಚಾರ ಈ ಸರಣಿ ಮುಂದಿನ ವಾರಕ್ಕೆ ಕಂಟಿನ್ಯೂ ಆಗುತ್ತೆ ಸಂಡೇ. ನಮಸ್ಕಾರ.